ನಾವು ರಕ್ಷಿಸಿದ್ರೆ ಆ ನ್ಯಾಯ ಮುಂದೊಂದು ದಿನ ನಮ್ಮನ್ನು ರಕ್ಷಣೆ ಮಾಡುತ್ತೆ ಸತ್ಯ ಧರ್ಮಗಳನ್ನ ಕೈ ಎತ್ತಿ ಆಡಿಸಿದ್ದೆ ಆದರೆ ಮುಂದೆ ಕಷ್ಟ ಕಾಲದಲ್ಲಿದ್ದಾಗ ನಮ್ಮನ್ನ ಕೈ ಹಿಡಿತವೆ ಅಂತ ನಂಬಿಕೊಂಡು ಬಂದಿರೋ ಮನೆತನ ಈ ಬೆಟ್ಟಪ್ಪನ ಮನೆ ತಾತ ಮುತ್ತಾತರ ಕಾಲದಿಂದಲೂ ನ್ಯಾಯ ಅಂತ ಈ ಬೆಟ್ಟಪ್ಪನ ಮನೆಗೆ ಬಂದವರು ಯಾವತ್ತೂ ಬರಿಗೆಯಿಂದ ಮುಂದಿಲ್ಲ ಇನ್ನು ಮುಂದೇನು ಹೋಗಬಾರ್ದು ಇದನ್ನ ನೀಗಿಸಿಕೊಂಡು ತೂಗಿಸಿಕೊಂಡು ಹೋಗುವಂಥ ಶಕ್ತಿ ಕೊಡುವಂತ ಆ ಮಾರುತೇಶ್ವರನಲ್ಲಿ ಸ್ಥಿರವಾಗಿ ಕೇಳಿಕೊಳ್ಳಿ ನಮ್ಮ ಶ್ರೀಮತಿಯವರಿಗೆ ಬರೀ ದೇವಸ್ಥಾನ ದೇವಸ್ಥಾನ ಆಗೋದೇ ಈ ಮನೆಯಲ್ಲಿರೋ ಗಂಡನ ಬಗ್ಗೆ ಅರಿವೇ ಇಲ್ಲ ಬರಲಿ ಇವತ್ತು ಸರಿಯಾಗಿ ಶಾಸ್ತಿ ಮಾಡ್ತೀನಿ ಮತ್ತೇನು ಶ್ರೀಮತಿಯವರ ದೇವಸ್ಥಾನದ ದೇವಸ್ಥಾನ

はい、ありがとうございます。 ಏನ್ ಊರ್ ಕಡೆ ಸಮಾಚಾರ ಏನ್ ಸಮಾಚಾರ ಊರೆಲ್ಲ ಹದಗಟ್ಟಿ ಬಿಟ್ಟೈತ್ರಿ ಏನಾಯ್ತು ಏನಿಲ್ಲ ರೀ ಅವತ್ತ ನೀವು ಅವಾಗ ಸರಿಯಾದ ಶಿಕ್ಷೆ ಕೊಟ್ಟಿದ್ರಿ ಅಂದ್ರ ಆ ಮನುಷ್ಯ ಹಿಂಗ ಮಾತ್ರ ತಪ್ಪ ಮಾಡ್ತಿದ್ದಿಲ್ರಿ ಆ ಕರಿಯನ್ ಮಗ ಕಾಲ ತಾನಲ್ರಿಪ್ಪ ಮತ್ತೆ ಒಂದು ತಪ್ಪು ಮಾಡಿಬಿಟ್ಟೇನ್ ಮಾಡಿದ್ರ ಅವನು ಏನ್ ಹೇಳುದ್ರಿಯಪ್ಪ ಅದನ್ನ ಆ ಕಲ್ಲಪ್ಪನ ಮಗಳ ಮೇಲೆ ಹನ್ನೆರಡು ವರ್ಷದ ಹುಡುಗಿ ಮೇಲೆ ಬಲತ್ಕಾರ ಮಾಡಿ ಏನಂತ ಮಾತಾಡೋದಿತ್ತೀಯೋ ಅದು ಈ ಬೆಟ್ಟಪ್ಪನ ಊರಲ್ಲಿ ಎಂತ ಘಟನೆ ಅಲ್ಲ ಹೌದ್ರಪ್ಪ ನಾ ಎಲ್ಲೂ ಸತ್ತೈತ್ರಿ ಪಾಪ ಹೆಣ್ಣು ಮಗಳು ನೂ ತಾಳಾರ ಪದ್ಯಾಡ್ಲಾಕತ್ತಿದ್ರಿ ನಾನ ದವಾಖಾನೆ ಬಿಟ್ಟು ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತೀವಿ ಇವಾಗ ಎಲ್ಲಿದ ನೋಡು ಅದನ್ರಿಯಪ್ಪ ಊರ್ ಜನ ಎಲ್ಲ ಕರ್ಕೊಂಡು ಬಂದು ಹೊರಗೆ ನಿಂತಾರ್ರಿ ನೀವು ಹೂ ಅಂದ್ರೆ ಕರೆಸ್ತೇನ್ರಿಯಪ್ಪ ಕರೆಸೋ ನನ್ನ ಏ ನೀವೇನು ಮನುಷ್ಯ ರೂಪದ ರಾಕ್ಷಸರೇನೋ ನಮ್ಮ ದೇಶದೊಳಗೆ ಹೆಣ್ಣಂದ್ರೆ ಪೂಜಿತ ಭಾವನೆಯಿಂದ ಕಾಣ್ತಾರ ಕುಡಿಯೋ ಗಂಗಾ ಮಾತೆಗೆ ಹೆಣ್ಣನ್ನು ಹೋಲಿಸ್ತಾರ ನಡೆದೋಡೋ ಭೂಮಿಗೆ ಹೆಣ್ಣನ್ನು ಹೋಲಿಸ್ತಾರ ಅಂತ ಹೆಣ್ಣಿನ ಮೇಲೆ ಅನಾಚಾರ ಮಾಡಿದೆಯಲ್ಲ ಸೌಕರ್ಯ ಯಾವ ತಪ್ಪು ಮಾಡಿಲ್ಲ ಸುಳ್ಳು ಮಾತಾಡಕತ್ತೇನೋ ಮಾತಾಡೋಕತ್ತಬರ್ ಇರಲಿ ಇದು ಬೆಟ್ಟನ ಮನೆ ಇಲ್ಲಿ ಏನಿದ್ರು ಸತ್ಯಕ್ಕೆ ಮಾತ್ರ ಅವಕಾಶ ಸತ್ಯಕ್ಕೆ ಅಲ್ಲ ರುದ್ರ ಅವ್ ಹಂಗ ಹೂ ಹುಡುಗಿಲ್ರಿಪ್ಪ ತಪ್ಪು ಮಾಡಿದಾರೆ ಅವ್ರಿಗೆ ಸತ್ಯ ಹೇಳ್ತಾರನ್ರಿ ಸರಿಯಾದ ಶಿಕ್ಷೆ ಕೊಡ್ರಿ ಆ ಮಗಗ ತಪ್ಪು ಇವನು ಮಾಡ್ರಿ ಹೌದು ರುದ್ರ ಇಂಥವರಿಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕು ಏನು ತಪ್ಪು ನಡೆದೋಗಿದೆ ಏನೋ ತೀರ್ಪು ಕೊಡೋದಿದ್ರು ಸ್ವಲ್ಪ ವಿಚಾರ ಮಾಡಿ ಹೊಟ್ಟು ಸೇರಿದ ಬದಲಾಗಬಹುದು ತಿರುಗೊಬ್ಬ ಮಿಚಲನೆ ನಿಂತಬಹುದು ಆದ್ರೆ ಈ ಬೆಟ್ಟಪ್ಪ ಕೊಡೋ ತೀರ್ಪು ಯಾವತ್ತು ಶಿಕ್ಷೆ ಕೊಟ್ಟರೆ ಇವರು ಶಿಕ್ಷೆ ಕೊಟ್ಟದ್ದು ನೋಡಿ ಈ ಊರ ಯಾರು ಹಂಗೆ ತಪ್ಪ ಮಾಡಬಾರದು ಹೌದು ರುದ್ರ ಇವನಿಗೆ ಕೊಡೋ ಈ ಶಿಕ್ಷೆ ಮುಂದಿನ ಜನರಿಗೆ ಎಚ್ಚರಿಕೆ ಗಂಟೆ ಆಗಬೇಕು ಏರುದ್ರ ನಾಳೆ ನೀವು ಊರಲ್ಲಿ ಡಂಗ್ರ ಸಾರಿಸು ಊರ್ ಜನರನ್ನೆಲ್ಲ ಊರ್ ಹೊರಗಡೆ ಇರೋ ಆಲದ ಮನದ ಹತ್ರ ಸೇರಿಸು ಎಲ್ಲರ ಕಣ್ಣೆದುರಿಗೆ ಇವನನ್ನ ಇದು ಸರಿಯಾದ ಶಿಕ್ಷೆ ನೋಡಿ ಕರ್ನೀರ್ ಕಾಲ ಪರಿ ಬೆಟ್ಟಪ್ಪ ನ್ಯಾಯನ ಕೊಟ್ಟಿದ್ದಾಯ್ತು ಆದ್ರೆ ಮುಂದೊಂದು ದಿನ ಈಗ ನಡೆದಿರ್ತಕ್ಕಂಥ ಘಟನೆ ನಿನ್ನ ಮನೆಯಲ್ಲೂ ನಡೀಬಹುದು ನೀವು ಕೊಡೋ ತೀರ್ಪು ಇಷ್ಟೇ ಕಠಿಣವಾಗಿರ್ಬೇಕು ತಪ್ಪು ಯಾರೇ ಮಾಡಿರಲಿ ಈ ಬೆಟ್ಟಪ್ಪನಿಗೆ ಜನ್ಮ ಕೊಟ್ಟ ತಂದೆ ಆಗಿರಲಿ ಬೆಟ್ಟಪ್ಪನಿಂದ ಜನಿಸಿರೋ ಮಗನಿಗೆ ಆಗಿರಲಿ ಶಿಕ್ಷೆ ಯಾವತ್ತಿದ್ರು ಎಲ್ಲರಿಗೂ ಒಂದೇ ಅದು ಈ ಬೆಟ್ಟಪ್ಪನ ನ್ಯಾಯಸ್ಥಾನದಲ್ಲಿ ನ್ಯಾಯದ ಕಟ್ಟಡಿ ಯಾವತ್ತಿದ್ರು ಸಮನಾಗಿ ತೋಗುತ್ತೆ ಅಂತ ಸಂದರ್ಭ ಏನಾದ್ರೂ ಬಂದದ್ದೆ ಆದ್ರೆ ಈ ಬೆಟ್ಟ ಚೆಂಡ್ ಹೊಡೆಸ್ಕೊಳ್ಳೋದಕ್ಕೂ ಹೆಂಗ್ ಸರಿಯೋಣಲ್ಲ ಹೋಗಿರ್ತಿ ಮಗನ ಮತ್ತೆ ಸತ್ರೆ ಏನಾಯ್ತು ನಾನ್ ಸತ್ರೆ ಏನಾಯ್ತು ನನ್ನ ಆತ್ಮ ಈ ಮನೆ ಸುತ್ತಾನೆ ಸೂಕ್ತ ಇರುತ್ತೆ ಅಂತದೊಂದು ಪ್ರಸಂಗ ಬಂದೇ ಬರುತ್ತೆ ಅವಾಗ ನನ್ನ ಆತ್ಮ ನೋಡೇ ನೋಡುತ್ತೆ ಇನ್ನೊಂದು ಮಾತಾಡಿದ್ರೆ ನಿಂತಲ್ಲ ಸೇಗಿದ್ದು ಹೋಗ್ಬಡ್ತೀನಿ ನಡ್ಕೊಂಡು ಹೋಗೋ ಹೋದ್ರೆ ಅವ್ನನ್ನ ಸತ್ತ ಹೋಗಿರ್ತಾನ ಮಗ ಆತ್ಮ ಸುತ್ತ ಆಗ್ತೈತಿ ಇರ್ತಾರೆ ನಡಿ ಮಗ ಆತ್ಮ ಅಂತ ಅದೈತಿ ನೋಡು ಇದ್ರೆ ಅಲ್ಲ ಒಂದೊಂದು ದಿವಸ ಅಂಥ ಘಟನೆ ನನ್ನ ಮನೆಯಲ್ಲಿ ನಡಿಬೋದ ಅಂತ ಕೆಟ್ಟ ವಿಚಾರ ಯಾಕೆ ಮಾಡ್ತೀರಪ್ಪ ಅಂತದ್ ಈ ಬೆಟ್ಟಪ್ಪನ ಮನೆಯಾಗ ನಡೀತಾ ಕೆಲಸ ಆ ಒಟ್ಟೆ ಮಾತು ಬರಂಗಿಲ್ಲ ಅದನ್ನ ಏನು ತಿಳಿಕ ಆದ್ರೂ ಕೂಡ ಇಲ್ರಿಪ್ಪ ಅವ್ನ ಮೊದಲ ಮಾಡ್ಲದ್ರಿ ಅವ್ ಶಾನೆ ಇದ್ದಂದ್ರೆ ಹಿಂಗ್ ಯಾಕ ಮಾತಾಡ್ತಿದ್ರಿ ಅದ್ರ ಮಾತು ಎಲ್ಲ ಹಾಕೋಬೇಡ್ರಿಪ್ಪ ಸರಿ ಹೋಗಿ ಬಿಡು ಅವನ ವಿಚಾರದಲ್ಲಿ ನಿನ್ನ ಗಮನಿಸ್ಕೊಳ್ಳೋದನ್ನ ಮರ್ತೇ ಅಲ್ಲ ಎರಡು ಮೂರು ದಿನ ಆಯ್ತಲ್ಲ ಕಂಡ್ರಲಿಲ್ಲ ಎಲ್ಲಿ ಹೋಗಿದ್ದೆ ಏನಿಲ್ರಿಪ್ಪ ಆ ಗೋಡ್ಚಿ ಜಾತ್ರೆ ಹೋಗಿದ್ವಿ ಹೌದಾ ಕೀರ್ಬ ದೇವ್ರ ಜಾತ್ರೆ ಅಲ್ಲೋ ದೇವರ ಜಾತ್ರೆ ಅಂತೀಯ ನಮ್ಗಾದ್ರೂ ಹೇಳ್ಬಾರ್ದ ನಾವು ಬರ್ತಿದ್ವಲ್ಲ ಅಲ್ಲೋ ಇಲ್ಲಪ್ಪ ಕೇಳ್ಬೇಕಂತ ಮಾಡಿದೀನಿ ರೀ ಎತ್ತಿನ ಗಾಡಿ ಹುಡ್ಕೊಂಡು ಹೊಂಡ್ ಬಿಟ್ರಿ ಅವ್ರ ಜೋಡಿ ನಾನು ಹಂಗ ಹೋಗ್ಬೇಕು ಅಲ್ಲ ದೇವಸ್ಥಾನಕ್ಕೆ ಹೋಗಿದ್ದೀನಿ ಅಂತಿಯಾ ಪ್ರಸಾದ ಎಲ್ಲಿ ತಂದಿಲ್ಲ ಹಾಂ ತಂದೇನ ಕೊಡು ಮತ್ತೆ ದೇವರ ಪ್ರಸಾದ ಅಂತೀಯ ಯಾರೊಬ್ರು ಎಡ್ಗಯಿಂದ ಕೊಡ್ತಾರ ನಾನು ಪರಗಯಿಂದ ಕೊಡೋ ಅದು ಏನಿಲ್ಲರೀಪ್ಪ ಅದು ಬಲಗೈಯ ಸ್ವಲ್ಪ ಇದು ಆಗೈತೆ ರೀ ಆ ಇದು ಬಲಗೈಯಿಂದ ಕೊಡೋ ಇದು ಕೈ ನಂದ ಐತಿ ದಂಡವಾಳಿ ಆಗಿದೆ ಇಂತ ಸಣ್ಣ ವಿಷಯಕ್ಕೆ ಯಾಕೆ ಅಣಿ ಹಾಕಿರಿ ಏನಿಲ್ಲ ಅದು ಒಂದು ಸ್ವಲ್ಪ ಕೈಯ್ಯಾ ಅಲ್ಲಿ ಒಂದು ಸ್ವಲ್ಪ ಗಾಯ ಆಗೈತೆ ರೀ ಅಪ್ಪ ಇಲ್ಲಿ ಎಲ್ಲಿ ಹೇಳು ಸ್ವಲ್ಪ ಗಾಯ ಆಗೈತೆ ರೀ ಹೇ ಸತ್ಯ ಹೇಳು ಏನಿಲ್ಲರಪ್ಪ ಆ ದೇವ್ರಿಗೆ ಹೋಗಿದ್ದೀನ್ಲ್ಲ ಅಲ್ಲಿ ಎಲ್ಲ ಬಂದು ಭಕ್ತಾದಿಗಳು ಕೇಳ್ಕೊಳಕತ್ತಿದ್ರಿ ನನಗೆ ಭಾಗ್ಯ ಕೊಡು ನನಗೆ ಸಿರಿತನ ಕೊಡು ನನಗೆ ಮಕ್ಕಳಾಗ ಕೊಡು ನನಗೆ ಸಂತಾನ ಕೊಡು ಅಂತ ಕೇಳ್ಕೊಳತಿದ್ರಿ ಅದಕ್ಕೂ ಇದಕ್ಕೂ ಏನ್ ಸಂಬಂಧನ ಐತ್ರಿ ಅಪ್ಪ ಸಂಬಂಧ ಐತ್ರಿ ನೋಡಿ ಅಪ್ಪ ಬಹಳ ದಿವಸದಿಂದ ನನಗೊಂದು ಭಟ್ಟ್ಯಾಗ ಆಸೆ ಐತ್ರಿ ಅಪ್ಪ ಈ ಮಣಿತನಕೋಪ ಸಣ್ಣ ಬೇಕಪ್ಪ ಇಲ್ಲ ಅಂತೇಳಿ ಆಸೆ ಐತ್ರಿಪ್ಪ ಅದಕ್ಕೆ ಆ ದೇವ್ರ ಮುಂದೆ ನಿತ್ತಿ ಕೇಳ್ಕೊಂಡು ನಾ ಏನ್ ಮಾಡೀನಿ ಅಂದ್ರಪ್ಪ ಅವರೆಲ್ಲ ಕರ್ಪರ ಬೆಳಗ್ತಿದ್ರಿ ಅವ್ರು ಹಂಗ ಬೆಳಾಕ್ತಿದ್ರಿ ಅನ್ಮಾಡಿನಿ ಅಪ್ಪ ವರ್ಷ ತುಂಬ ಕೊಡ್ದ ನಮ್ಮ ಬೆಟ್ಟಪ್ಪ ಬರ್ಲಿ ಕೈಯಾಗ ಕರಪ್ರ ಭಕ್ತಿ ಇರಬೇಕು ತಪ್ಪಲ್ಲ ಮೂಢ ಭಕ್ತಿ ಇರಬಾರ್ದು ಅಲ್ಲ ಕೊಡೋನು ಕಣ್ಣು ತೆಗೆದ್ರೆ ಕೊಟ್ಟೆ ಕೊಡ್ತಾನೆ ಏನೋ ಉತ್ತರ ಕೈ ಗಾಯ ನೋಡೋದನ್ನ ಹೇ ಮಾದೇವಿ ಎಣ್ಣೆ ಅರ್ಶನ್ ಬಿಡಿ ತಗೊಂಡ್ ಕೈ ಗಾಯ ನೋಡು ೂ ಮೌನ್ಯವಾಗಿ ನಿಜ ಹೇಳ್ತಾನೆ ಆ ಈ ಮನೆಗೆ ಸಂತಾನ ಆಗ್ಲಿ ಈ ಮನೆಗೆ ಒಬ್ಬ ಭೂಪತಿ ಹುಟ್ಟಿ ಬರ್ಲಿ ಅಂತ ಆ ಗೊಡ್ಚಿ ವೀರಭದ್ರೇಶ್ವರನ್ಗೆ ಹರಕೆ ಓದ್ತಿದ್ದಾನಂತೆ ಅದು ಹೇಗ್ ಗೊತ್ತ ಕೈಯಲ್ಲಿ ಕರ್ಪ್ರ ಹಾಕೊಂಡು ದೇವ್ರಿಗೆ ಬೆಳಗ್ಗೆ ಬಂದಿದ್ದಾರೆ ಅಣ್ಣ ನಾವಿಬ್ರು ಒಂದೇ ತಾಯಿ ಹೋಟೆಲ್ ಹುಡ್ತಾ ಇದ್ರು ನನ್ ಮೇಲೆ ಯಾಕಣ್ಣ ಇಷ್ಟೊಂದು ಪ್ರೀತಿ ಮಮತೆ ಅಪ್ಪರೆ ನೀವು

ಅವರ ಇನ್ನು ನೀವು ಹೊಟ್ಟೆ ಏನು ಕೆಲಸ ಮಾಡಬಾರ್ದ್ರಿ ಹಾ ಎಲ್ಲ ಕೆಲಸ ನಾಣ ಮಾಡ್ತೇನ್ರಿ ಅವರ ನೀವು ನೀರು ತರಬೇಡ್ರಿ ಕಟ್ಟಿಗೆ ತರಬೇಡ್ರಿ ಕೂಳು ತರಬೇಡ್ರಿ ಅಡಿಗೆ ಮಾಡ್ಬೇಡ್ರಿ ಊಟ ಮಾಡಬೇಡ್ರಿ ಊಟ ಮಾಡ್ರಿ ಊಟ ಮಾಡ್ರಿ ಊಟ ಇಲ್ಲ ಯಾವ್ದು ಹೋಗುದ್ರಿ ಅಪಾರ ಅವರಿ ಹೊಟ್ಟೆ ದಗದ ಹಾಕ್ಬಾರ್ದಿ ಹಾ ಎಲ್ಲ ಒಟ್ಟು ಎಲ್ಲ ದಗದ ನಾಣ ಮಾಡ್ತಾ ನೀವ್ ಏನು ತಿರುಗಿ ಅವರ ಕೆಲಸ ಏನಾಯ್ತಿ ಒಟ್ಟು ಕೆಲಸ ನೀವು ಒಟ್ಟು ನಾ ಹಂಗ ಮಾಡಿ ಹಂಗ ಹೂಣ ಅಲ್ಲ ಸರ್ ಅಪ್ಪರು ಅವರ ಬಾಳ ಅಂದ್ರೆ ಬಾಳ ಸಂತೋಷ ಆಗ್ತೇವ ಅಡಿಗೆ ಮಾಡ್ತೀನಿ ಊಟ ಮಾಡ್ಕೊಂಡು ಹೋಗ್ ಏನು ಬೇರೆವಾ ಹೋಳಿಗೆ ತುಪ್ಪ ಹಾಲು ಸಕ್ಕರೆ ಎಲ್ಲ ಕುಡಿದ್ರೆ ಸಂತೋಷ ಆಗಿದೆ ಊಟ ಮಾಡ್ಕೊಂಡು ಹೋಳಿಗೆ ತಿಂದ್ರ ಹಾಲ ಸಕ್ಕರೆ ತಿಂದ್ರ ಇಲ್ರಿವಾ ಯಾಕಂದ್ರೆ ಊರನ್ ದೇವ್ರಗಳಿಗೆಲ್ಲ ಬೇಡ್ಕೊಂಡ್ರಿ ಆ ದೇವ್ರ ಕಣ್ಣು ತೆಗೆದ ಅಂದ್ರೆ ಎಲ್ಲ ಊರನ್ ದೇವ್ರಗಳಿಗೆ ತುಪ್ಪ ದೀಪ ಹತ್ತೇಳ್ಕೊಂಡು ಹೌದಾ ಈ ಸದ್ಯ ಹನುಮಂತೇವರು ತುಪ್ಪ ದೀಪ ಹಚ್ಚಿ ನಾ ಎಲ್ಲ ಕಡೆ ಹೋಗಿ ಬರ್ತೇನೆ ರೀ ನೀವು ಒಟ್ಟ ಏನು ಕೆಲಸ ಮಾಡಬೇಡ ನಾ ಹೋಗಿ ಬರ್ತೇನೆ ರೀ ಬರ್ರಿ ಬರೋದಿಂದು ಏನೋ ಸುದ್ದಿ ಕೇಳಲ್ಪಟ್ಟೆ ಈಗ ಒಂದ್ ಮೂರ್ ತಿಂಗಳ ಆಗತ್ತೀಗ ಮೂರ್ ತಿಂಗಳ ಈ ಕಡೆ ಒಂದು ನಮೋನಿ ಮಾಡಾತೈತ್ರಿ ಹ್ಮ್ ಏನ್ ಇರ್ತಿ ಏನ್ ಇರ್ತೇತಿ ಹ್ಮ್ ಬರೀ ಇಡ್ಲಿ ಇತ್ತೈತ್ರಿ ಏ ಇಡ್ಲಿ ಬೇಡ ಕಾಡ್ ಕೊಡ್ತಾವ ಮಕ್ಳನ್ನಿ ಹಂಗಾದ್ರ ಒಳ ಬೂದಿ ಇತ್ತೇತನ ಆ ಪೆನ್ಸಿಲ್ ಅಂತೂ ಹಾಗೆ ಮಾಡ್ಬಿಟೇಳ್ ಒಟ್ಟ ಸಾಕಾಗಿ ಬಿಟ್ಟೇತ್ರಿ ತವ್ರ ಮನಿಗ್ ಹೋಗ್ರಿ ಬೇಡ ಎಲ್ಲ ಹೇಳ್ದು ಹೇಳಿ ಬರ್ತನ ಕೇಳಿ ಬರೋಬರಿ ಅವರ ನೀವು ನಾನೇ ದಿಗ್ ಇಡ್ಲಿ ಕಾಡ ಅಂತ ಇಡ್ಲಿ ನೀವು ನೀವೆಲ್ಲರೇ ಬೂದಿ ತಿಂದಿರಿ ಮತ್ತೆ ಹಾಂ ಈಗ ಹಾ ಈಗೂತಿರಿಲ್ಲ ಮಗ ಹೊಡ್ತಾಳೆ ಇದ್ದಾರೆ ಹೂಡ್ರಿ ಅಂದ್ರೆ ಇಡ್ಲಿ ಅಥ್ವಾ ತಿಂದ್ರಿ ಅಂದ್ರೆ ಇಡೀ ಕಾನರ ಕ